ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ವೀಕೆಂಡ್ ಒಂದು ಅಪ್ಡೇಟ್ ಇದೆ, ಅಪ್ಡೇಟ್ ಬಗ್ಗೆ ಮಾತಾಡೋಣ. ಇದೇನಪ್ಪ ಶುಕ್ರವಾರ ವೀಕೆಂಡ್ ಅಪ್ಡೇಟ್ ಎಲ್ಲ ಹೇಳ್ತಿಯಲ್ಲ ಅಂತೆಲ್ಲ ಪ್ರಶ್ನೆ ಬರುತ್ತೆ. ಖಂಡಿತವಾಗ್ಲೂ ಅದು ಉತ್ತರ ಕೊಡ್ತೀನಿ. ಅದೇ ರೀತಿಯಾಗಿ ಬಾಟಮ್ ಅಲ್ಲಿ ಇರೋದು ನಾಲ್ಕು ಜನ ಯಾರು ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು, ವೋಟಿಂಗ್ ಅನಾಲಿಸಿಸ್ ಯಾವ ರೀತಿ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ವೀಕೆಂಡ್ ಅಪ್ಡೇಟ್ ಏನಂದ್ರೆ, ಶನಿವಾರ ಎಪಿಸೋಡ್ ಇವತ್ತು ಸಾಯಂಕಾಲ 5 ಗಂಟೆಯಿಂದ ಶೂಟ್ ಆಗುತ್ತೆ. ಹೌದು, ನಿಜಾನೇ. ಕಾರಣ ಏನಂದ್ರೆ, ಕಿಚ್ಚ ಸರ್ ಮನೆಯಲ್ಲಿ ಶನಿವಾರ ಒಂದು ಯಾವುದೋ ಮದುವೆ ಇವೆಂಟ್ ಇದೆ, ಮದುವೆ ಫಂಕ್ಷನ್ ಇದೆ. ಆದ ಕಾರಣ ಶುಕ್ರವಾರ ನೈಟೇನೆ ಶೂಟ್ ಆಗುತ್ತೆ. ಶನಿವಾರ ಎಪಿಸೋಡ್ದು, ಭಾನುವಾರ ಎಪಿಸೋಡ್ದು ಎರಡು ಒಂದೇ ದಿನನೇ ಶೂಟ್ ಆಗುತ್ತೆ. ಇವತ್ತು ಸಾಯಂಕಾಲ ಶನಿವಾರ ಎಪಿಸೋಡ್ ಶೂಟ್ ಆಗುತ್ತೆ, ಮತ್ತೆ ಮಧ್ಯರಾತ್ರಿಯಿಂದ ಭಾನುವಾರ ಎಪಿಸೋಡ್ ಶುರುವಾಗುತ್ತೆ. ಖಂಡಿತವಾಗ್ಲೂ ಈ ವೀಕಲ್ಲಿ ತುಂಬಾ ಚಾಲೆಂಜಸ್ ಇದಾವೆ. ಯಾಕೆಂದ್ರೆ ತುಂಬಾ ಕಾರ್ಡ್ಸ್ ಎಲ್ಲ ಪ್ಲೇ ಆಗಿದಾವೆ. ವುಮೆನ್ ಕಾರ್ಡು, ಆ ಕಾರ್ಡು, ಮಹಿಳೆ ಕಾರ್ಡು, ಆ ಕಾರ್ಡು, ಟಾಸ್ಕ್ಲೆಲ್ಲ ಆಡಿದ್ದಾರೆ, ಒಬ್ಬರು ಟ್ರಿಗರ್ ಮಾಡಿದ್ದಾರೆ, ವಾರ ಪೂರ್ತಿ ಒಬ್ರು ಹತ್ತಿದ್ದಾರೆ. ಇವೆಲ್ಲ ಪಂಚಾಯತಿಯಲ್ಲಿ, ಕಿಚ್ಚನ ಪಂಚಾಯತಿಯಲ್ಲಿ ಆಗುತ್ತೆ. ಒಳ್ಳೆ ರಿಸಲ್ಟ್ ಬರಲಿ, ಯಾರ್ಯಾರಿಗೆಲ್ಲ ಕ್ಲಾಸ್ ತಗೊಂತೆಲ್ಲ ಬಯಸೋಣ. ಇನ್ನೊಂದು ಮುಖ್ಯವಾಗಿ ಎಪಿಸೋಡ್ ಬಗ್ಗೆ ಕಂಪ್ಲೀಟ್ ಆಗಿ ಅಪ್ಡೇಟ್ ಬಂದ್ರೆ ದಯವಿಟ್ಟು ನಿಮ್ಗೆ ತಿಳಿಸ್ತೀನಿ. ಅಪ್ಡೇಟ್ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ವೋಟಿಂಗ್ ಅನಾಲಿಸಿಸ್ ತಗೊಂಡಾನ, ಬಾಟಮ್ ಫೋರ್ ಅಂತ ತಗೊಂಡಾಗ ನಾನು ಅಭಿ ಅವ್ರು ತಗೊಂಡಿದ್ದೆ. ಬಟ್ ಅಭಿ ಕ್ಯಾಪ್ಟನ್ ಆಗಿದ್ದಾನೆ ಈಗ. ಅಭಿ ಕ್ಯಾಪ್ಟನ್ ಆಗಿರೋ ಕಾರಣ ಏನಾಗುತ್ತೆ ಅಂದ್ರೆ, ಅವ್ರು ಎಲಿಮಿನೇಟ್ ಆಗಲ್ಲ. ಕ್ಯಾಪ್ಟನ್ ಆಗಿರೋರು ಬಿಗ್ ಬಾಸ್ ಹಿಸ್ಟ್ರಿ ಎಲಿಮಿನೇಟ್ ಆಗಿರೋ ಹಾಗೆ ಇಲ್ಲ ಅಂತ ಅನ್ಸುತ್ತೆ. ಕಂಪ್ಲೀಟ್ ನನ್ನೇ ತಿಳಿದ್ರ ಮಟ್ಟಿಗೆ ಕ್ಯಾಪ್ಟನ್ ಆ ವಾರ ಕ್ಯಾಪ್ಟನ್ ಆಗಿರೋ ಎಲಿಮಿನೇಟ್ ಆಗಿಲ್ಲ. ಆದ ಕಾರಣ ಈ ವಾರ ಕ್ಯಾಪ್ಟನ್ ಆಗಿರೋ ಕೂಡ ಅಭಿಷೇಕ್ ಅವರು ಎಲಿಮಿನೇಟ್ ಆಗಲ್ಲ. ಮತ್ತೆ ಯಾರು ಆಗ್ಬೋದು ಅಂತ ಕೇಳೋದಾದ್ರೆ, ತುಂಬಾ ಜನ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಧ್ರುವಂತೆಲ್ಲ ಅನ್ಕೊಂಡಿದ್ವಿ, ಬಟ್ ಧ್ರುವಂತ್ ತುಂಬಾ ಚೆನ್ನಾಗಿ ಆಡಿದ್ದಾರೆ, ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ, ತುಂಬಾವಾಗಿ ಆಕ್ಟಿವ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಹೇಳ್ಬೋದು. ರಿಷಾ ಅನ್ಕೊಂಡಿದ್ದಾರೆ, ರಿಷಾ ಅಷ್ಟೇ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ರಾಶಿಕಾ ಅಂತ ಹೇಳೋ ಅವಶ್ಯಕತೆ ಇಲ್ಲ, ತುಂಬಾ ಅದ್ಭುತವಾಗಿ ಆಟ ಆಡ್ತಾರೆ. ಅದೇ ರೀತಿಯಾಗಿ ರಕ್ಷಿತಾ ಟಾಪ್ ಅಲ್ಲಿ ಇರ್ತಾರೆ ವೋಟಿಂಗ್ ಅಲ್ಲಿ. ಮತ್ತೆ ಬಿಗ್ ಬಾಸ್ ಮನೆಯಿಂದ ಹೋಗೋರು ಯಾರು ಈ ವಾರ? ಸ್ಪಂದನ ಏನಾದ್ರು ಹೋಗ್ತಾರಾ? ಕಲರ್ಸ್ ಕನ್ನಡ ಕೋಟದಿಂದ ಇರೋರು ಯಾರಾದ್ರೂ ಹೋಗ್ತಾರಾ? ಖಂಡಿತವಾಗ್ಲೂ ಡೌಟ್ಸ್ ಎಲ್ಲ ಬರ್ತವೆ. ನಾವು ವೋಟಿಂಗ್ ಅನಾಲಿಸಿಸ್ ತಗೊಂಡ್ರೆ ಇದೊಂದು ಅನ್ಅಫಿಷಿಯಲ್ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ. ದಯವಿಟ್ಟು ಖಂಡಿತವಾಗ್ಲೂ ಫಸ್ಟ್ ಪ್ಲೇಸ್ ಅಲ್ಲಿ ರಕ್ಷಿತ್ ಅವರು ಇದ್ದಾರೆ, ಯಾರು ಮಿಸ್ ಆಗಲ್ಲ, ಇನಾಮಿನಸ್ ಇದ್ದಾರೆ. ಸೆಕೆಂಡ್ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟ್ ಇದೆ. ಸೂರಜ ಸ್ಪಂದನ ಅಂತ ಕೇಳಿದ್ರೆ ಸ್ಪಂದನ ಅವರು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ. ವೋಟ್ಸ್ ತುಂಬಾನೇ ಬರ್ತಾ ಇದೆ ಸೆಕೆಂಡ್ ಪ್ಲೇಸ್ ಅಲ್ಲಿ. ಥರ್ಡ್ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ಸೂರಜ್ ಅವರು ಇದ್ದಾರೆ. ಫೋರ್ತ್ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಅಶ್ವಿನಿ ಗೌಡ ಇದ್ದಾರೆ. ಫಿಫ್ತ್ ಪ್ಲೇಸ್ ಅಲ್ಲಿ ನಮ್ಮ ಮಾಳು ಇದ್ದಾರೆ. ಆರನೇ ಸ್ಥಾನದಲ್ಲಿ ರಾಶಿಕಾ ಇದ್ದಾರೆ. ಏಳನೇ ಸ್ಥಾನದಲ್ಲಿ ಅಭಿಷೇಕ್ ಅವರಿದ್ದಾರೆ. ಎಂಟನೇ ಸ್ಥಾನದಲ್ಲಿ ರಿಷಾ ಇದ್ದಾರೆ. ಒಂಬತ್ತನೇ ಸ್ಥಾನದಲ್ಲಿ ಜಾಹ್ನವಿ ಇದ್ದಾರೆ. 10ನೇ ಸ್ಥಾನದಲ್ಲಿ ಧ್ರುವಂತ್ ಇದ್ದಾರೆ. ಧ್ರುವಂತ್ ಒಂದು ಎಲಿಮಿನೇಟ್ ಆಗೋ ಚಾನ್ಸ್ ಇಲ್ಲ ಅಂತ ಅನಿಸ್ತಾ ಇದೆ. ಬಟ್ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದು ಯಾರಂತ ಕೇಳೋದಾದ್ರೆ ರಿಷಾ ಹೋಗ್ಬೋದು, ಇಲ್ಲ ಜಾಹ್ನವಿ ಹೋಗ್ಬೋದು. ಇವರಿಬ್ಬರಲ್ಲಿ ಯಾರು ಒಬ್ರು ಕಳಿಸ್ತಾ ಅಂತ ನಂಗೆ ಅನಿಸ್ತಾ ಇದೆ. ವೋಟಿಂಗ್ ಎಲ್ಲ ಬರ್ತಾ ಇದೆ ಮಾಳುಗೆ. ಮಾಳುನ್ ಕಳಿಸಿದ್ರು ಏನು ಮಾಡೋಕ್ಕಾಗಲ್ಲ, ಆಟ ಆಡಲ್ಲ ಅಂತ.
ಕೆಲವು ಸಲ ಇವರು ವೋಟ್ ಕನ್ಸಿಡರ್ ಮಾಡಲ್ಲ, ಆದ ಕಾರಣ ಕೂಡ ಅವ್ರು ಹೋಗೋ ಚಾನ್ಸಸ್ ಕೂಡ ಇರುತ್ತೆ. ನನ್ನ ಪ್ರಿಡಿಕ್ಷನ್ ಪ್ರಕಾರ ಯಾರು ಹೋಗ್ತಾರೆ ಅಂತ ಕೇಳಿದ್ರೆ ಧ್ರುವಂತನಂತೂ ಕಳ್ಸಲ್ಲ ಅಂತ ಅನ್ಕೊಂಡಿದ್ದೀನಿ. ಇನ್ನು ಯಾರು ಹೋಗ್ತಾರಪ್ಪ ಅಂದ್ರೆ ಜಾಹ್ನವಿ, ರಿಷಾ, ಮಾಳು, ಈ ಮೂವರಲ್ಲಿ ಯಾರಾದ್ರೂ ಒಬ್ರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ಬೋದು ಅಂತ ನನ್ನ ಒಂದು ಪ್ರಿಡಿಕ್ಷನ್ ಹೇಳ್ಬೋದು, ನನ್ನ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳ್ಬೋದು ಎಲಿಮಿನೇಟ್ ಆಗ್ತಾರಂತ. ಮತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಎಲ್ಲ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.